ರಾಜ್ಯ ಬಿಜೆಪಿಗೆ ನೂತನ ಪದಾಧಿಕಾರಿಗಳ ನೇಮಕ. ಪಟ್ಟಿಯಲ್ಲಿ 14ಕ್ಕೂ ಹೆಚ್ಚು ಬಿಎಸ್ವೈ ಆಪ್ತರಿಗೆ ಮಣೆ. ಬೆಲ್ಲದ ಜಾರಕಿಹೊಳಿ ಯತ್ನಾಳ್ಗೆ ಇಲ್ಲ ಯಾವುದೇ ಹುದ್ದೆ. ಮತ್ತೆ ಭುಗಿಲೆದ್ದ ಹಿಜಾಬ್ ನಿಷೇಧ ವಿವಾದ. ಇದು ವಿಷ ಬೀಜ ಬಿತ್ತುವ ಕೆಲಸ, ಎರಡನೇ ಟಿಪ್ಪು ಎಂದು ಬಿಜೆಪಿ ಆಕ್ರೋಶ. ಸಿದ್ದು ಹೇಳಿಕೆ ಸಮರ್ಥಿಸಿಕೊಂಡ ಕೈ ನಾಯಕ. ದಿನದಿಂದ ದಿನಕ್ಕೆ ಕೊರೋನಾ ಸಂಖ್ಯೆ ಹೆಚ್ಚಳ. ಬೆಂಗಳೂರಲ್ಲಿ ಕೋವಿಡ್ ಕಟ್ಟಿಹಾಕಲು ಬಿಬಿಎಂಪಿ ಹರಸಾಹಸ. ಕೋವಿಡ್ ಟೆಸ್ಟ್ ಹೆಚ್ಚಿಸಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಸಜ್ಜು. ಪ್ರವಾಸಕ್ಕೆ ಹೊರಟಿದ್ದ ಖಾಸಗಿ ಶಾಲಾ ಮಕ್ಕಳ ಬಸ್ ಪಲ್ಟಿ. ಸ್ಪೀಡ್ ಬ್ರೇಕರ್ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ. ತಪ್ಪಿದ ಭಾರಿ ಅನಾಹುತ, ಕೆಲವರಿಗೆ ಸಣ್ಣ ಪುಟ್ಟ ಗಾಯ. ಬ್ರಿಜ್ ಭೂಷಣ್ ಆಪ್ತನಿಗೆ ಕುಸ್ತಿ ಫೆಡರೇಷನ್ ಚುಕ್ಕಾಣಿ. ಪದ್ಮಶ್ರೀ ಪ್ರಶಸ್ತಿ ಹಿಂತಿರುಗಿಸಿದ ಆಟಗಾರರು. ಬಜರಂಗ ಪೂನಿಯಾ ಬಳಿಕ ವೀರೇಂದರ್ ಸಿಂಗ್ ಪ್ರಶಸ್ತಿ ವಾಪಸ್.